ಜಗಳ ಇರ್ಬೇಕು, ಬಟ್ ಗಿಲ್ಲಿನೂ ಜಗಳ ಮಾಡ್ತಾನಲ್ಲ.
ನೀವೇನಾದ್ರು ನನಗೆ ತೊಂದರೆ ಮಾಡ್ತಿದೀರ ಅಂದ್ರೆ ನಾನ್ ಕಾಲ್ ಎಳಿಬೇಕಾಗುತ್ತೆ ಆತರ. ಹೌದು, ಸುಮ್ ಸುಮ್ನೆ ಯಾರು ಕಾಲ್ ಎಳೆಯಲ್ಲ.
ಹೌದು, ಹೌದು,
ಸರ್, ನೂರಕ್ ನೂರ್ ಪರ್ಸೆಂಟ್ ಗೆಲ್ತಾರೆ ಅಂತ ಅನ್ಕೊಂಡಿದೀವಿ.
ನಮಗೆ ಗಿಲ್ಲಿ ಗಿಲ್ಲಿ ನಟ.
ಸರ್?
ಗಿಲ್ಲಿ ನಟ.
ಗಿಲ್ಲಿಗೋಸ್ಕರ ನಾವು ಬಿಗ್ ಬಾಸ್ ನೋಡ್ತೀವಿ.
ಸರ್, ನೇರ ಮಾತಾಡ್ತಾನ ಅವನು.
ನನಗೆ ನಾರ್ಮಲ್ ಆಗಿ ಹೇಳ್ಬೇಕು ಅಂದ್ರೆ ಧನುಷ್ ಮತ್ತೆ ಅಭಿ ಇಷ್ಟ ಆಗ್ತಿದ್ದಾರೆ.
ಫೈನಲಿ ಬರೋದು ಅವರೇ.
ಫೈನಲಿ ಬರೋದು ಅವರೇ, ಗೆಲ್ಲೋದು ಅವರೇ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಚಿಕ್ಕಮಗಳೂರು ಜಿಲ್ಲೆ ಬೀರೂರಲ್ಲಿದ್ದೇನೆ. ಇಲ್ಲಿಗೆ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೆ. ಇಲ್ಲಿ ಜನತೆ ಏನ್ ಹೇಳ್ತಾರೆ, ಅವರ ಇಷ್ಟವಾದ ಕಂಟೆಸ್ಟೆಂಟ್ ಯಾರಂತ ಹೇಳ್ತಾರೆ ಅನ್ನೋದಕ್ಕಿಂತ ಮೊದಲು ಇದುವರೆಗೂ ಯಾರ್ಯಾರು ನನ್ನ public talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಹೊದ್ಬಿಟ್ಟು ಆ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಬೀರೂರಿನ ಜನತೆಗೆ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಯಾರಂತ ಕೇಳ್ಬಿಡೋಣ. ಬನ್ನಿ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ನೀವು?
ಹೌದು, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿ ನಟ ಅಂಡ್ ಕಾವ್ಯ ಮೇಡಮ್.
ಗಿಲ್ಲಿ ನಟ, ಕಾವ್ಯ.
ಹೌದು.
ಸರ್, ಇವರಿಬ್ಬರೇ ಇರೋದು ಬಿಗ್ ಬಾಸ್ ಅಲ್ಲಿ?
ಇಲ್ಲ, ಚಂದ್ರು ಇದಾರೆ, ಚಂದ್ರು ಹೊರಗಡೆ ಹೋದ್ರು.
ಹೌದು.
ಆಮೇಲೆ ಸ್ಪಂದನ ಇದಾರೆ, ಆಮೇಲೆ ರಾ- ರಾಶಿ ರಾಶಿಕಾ ಇದಾರೆ, ಅಶ್ವಿನಿ ಮೇಡಮ್ ಇದಾರೆ, ಆಮೇಲೆ ರಘು ಸರ್ ಇದಾರೆ, ಧನುಷ್ ಇದಾರೆ, ಅಭಿಷೇಕ್ ಇದಾರೆ.
ಸೂಪರ್. ಮತ್ತೆ ಸರ್ ಬರ್ಲಿ, ಆ, ಜಾಹ್ನವಿ.
ಜಾಹ್ನವಿ ಇದಾರೆ, ರಾಶಿಕಾ ಶೆಟ್ಟಿ ಇದಾರೆ, ರಿಷಾ ರಿಷಾ ಮೇಡಮ್ ಇದಾರೆ,
ಆ, ರಾಶಿಕಾ ಶೆಟ್ಟಿ. ರಿಷಾ. ಹಾ, ಆಮೇಲೆ ರಕ್ಷಿತಾ ಶೆಟ್ಟಿ.
ರಕ್ಷಿತಾ ಶೆಟ್ಟಿ ಇದಾರೆ, ಸ್ಪಂದನ ಮೇಡಮ್ ಇದಾರೆ.
ಸರ್, ಇವರೆಲ್ಲದ್ರಲ್ಲೂ ನಿಮಗೆ ಅತಿಯಾಗಿ ಇಷ್ಟ ಆಗೋದು?
ಗಿಲ್ಲಿ ನಟ.
ಹಾ ಸರ್, ಈ ಬಾರಿಯ ನಿಮ್ಮ ಓಟು ಯಾರಿಗೆ?
ಗಿಲ್ಲಿಗೆ.
ಈ ಬಾರಿ ಗಿಲ್ಲಿ ಗೆಲ್ತಾರ?
ಗೆಲ್ತಾರೆ ಸರ್, ಅವರೇ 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 ಫೈನಲಿ ಬರೋದು ಅವರೇ.
ಫೈನಲಿ ಬರೋದು ಅವರೇ, ಗೆಲ್ಲೋದು ಅವರೇ. ಗಿಲ್ಲಿನೇ.
ಗೆಲ್ಲೋದು ಅವರೇ.
ಗಿಲ್ಲಿನೇ.
ನೋಡಿ, ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಬೀರೂರಲ್ಲಿ ನಮ್ಮ ರಾಜು ಸರ್ ಹಾಗೆ ದರ್ಶನ್ ಸರ್ ಅವರು ಹೇಳ್ತಾವ್ರೆ, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಇವರ ಓಟು ಹಾ, ತುಂಬಾ ಧನ್ಯವಾದಗಳು ಸರ್.
ಗಿಲ್ಲಿ ನಟ. ಗಿಲ್ಲಿ ನಟನಿಗೆ.
ಹಳ್ಳಿ ಹುಡುಗ ಬೆಳಿಬೇಕು, ಬೆಳಿಬೇಕು, ಚೆನ್ನಾಗಿ
ಬೆಳಿಬೇಕು, ಬೆಳಿಬೇಕು, ಬೆಳಿಬೇಕು.
ಬಡವರು ಮಕ್ಕಳು.
ಬೆಳಿಬೇಕು. ನೋಡಿ ಸರ್, ಈಗ ಇವರು ಗಿಲ್ಲಿ ನಟ ಅವ್ರ ತಂದೆ ತರ ಇದಾರೆ, ರೈತರು.
ಹೌದು.
ಅವ್ರಿಗೆ ಗೊತ್ತಿಲ್ಲ ಪಾಪ, ಬಿಗ್ ಬಾಸ್ ನೋಡಲ್ಲ, ಆಗ ಗೊತ್ತಿಲ್ಲ. ಆದ್ರೆ ಈ ತರ ರೈತರ ಮಕ್ಕಳು ಬೆಳಿಬೇಕು. ಈಗ ನಾವು ರೈತರೇ, ರೈತರ ಮಕ್ಕಳು ಬೆಳಿಬೇಕು.
ತುಂಬಾ ಚೆನ್ನಾಗಿ ಮಾತಾಡಿದ್ರ, ತುಂಬಾ ಧನ್ಯವಾದಗಳು.
Thank you.
Sir ನಮಸ್ತೆ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಸರ್, ನಮಗೆ ಗಿಲ್ಲಿ ಇಷ್ಟ ಸರ್.
ಸರ್, ಗಿಲ್ಲಿನೇ ಯಾಕೆ ಇಷ್ಟ ಸರ್?
ಸರ್, ಅವರು ಡೈಲಾಗ್ಗಳು, ಆಮೇಲೆ ಕಮೆಂಟ್ಗಳು, ಆಮೇಲೆ ಚೆನ್ನಾಗಿ ಒಂದು ವರ್ಕಿಂಗ್ ಇದ್ ಮಾಡೋದು ಆಗಿರ್ಬೋದು, ಆಮೇಲೆ ಒಬ್ರನ್ನ ನಗ್ಸೋದಾಗಿರ್ಬೋದು, ಒಬ್ರನ್ನ ಅವ್ರನ್ನ ಯಾವ ತರ ಒಂದು ಇದ್ ಮಾಡಿ ಅವ್ರನ್ನ ಕುಗ್ಸೋದಾಗಿರ್ಬೋದು.
ನಗ್ಸೋದು ಮತ್ತೆ ಕುಗ್ಸೋದು.
ಕುಗ್ಸೋದು ಎರಡೂ ಮಾಡ್ತಾರೆ. ಆಮೇಲೆ ಒಳ್ಳೆ ಪ್ರತಿಭೆ, ಅಂತರೆಲ್ಲ ಮುಂದೆ ಬರ್ಬೇಕು. ಅಂತರೆಲ್ಲ ಮುಂದೆ ಬಂದೆ ಬಡವ್ರ ಮಕ್ಕಳು ಒಂದು ಅವ್ರು ಗೆದ್ರೆ ಇನ್ನೂ ಬಹಳ ನಮಗೂ ಸಂತೋಷ ಆಗುತ್ತೆ ಸರ್. ಅವ್ರು ಗೆಲ್ಬೇಕು ಅಂತ ನಮ್ಮ ಆಸೆ.
ಸರ್, ರಾಶಿಕಾ ಶೆಟ್ಟಿ ಅವರು ಈ ಚಿಕ್ಕಮಗಳೂರು ಡಿಸ್ಟಿಕ್ ಅವರು ಅಂತ ಕೇಳ್ಪಟ್ಟೆ. ಅವರು ಹೇಗಾಡ್ತಾರ ಸರ್?
ಸರ್, ಅವ್ರ ಬಗ್ಗೆ ನಮಗೆ ಸರಿಯಾಗಿ ಮಾಹಿತಿ ಇಲ್ಲ, ಆದ್ರೆ ನಮಗೆ ಗಿಲ್ಲಿ ಇಷ್ಟ ಸರ್.
ಗಿಲ್ಲಿ ಇಷ್ಟ.
ಗಿಲ್ಲಿ ಇಷ್ಟ.
ಸರ್, ಈ ಕಾವ್ಯ ಅವ್ರು ಹೇಗೆ ಆಡ್ತಾರೆ, ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ, ಜಾನ್ವಿ ಅವ್ರು ಹೇಗೆ ಆಡ್ತಾರೆ?
ಸರ್, ಅವರು ಎಲ್ಲರಿಗಿನ್ನ ನಮ್ಗೆ ಗಿಲ್ಲಿ ಮೇಲೆ ಬಹಳ ಒಪ್ಪಿದೆ ಸರ್, ಒಪ್ಪಿದೆ ಸರ್.
ಸರ್, ಈ ಸರಿ ಗಿಲ್ಲಿ ಅವ್ರು ಗೆಲ್ತಾರ?
ಸರ್, ನೂರಕ್ ನೂರ್ ಪರ್ಸೆಂಟ್ ಗೆಲ್ತಾರೆ ಅಂತ ಅನ್ಕೊಂಡಿದೀವಿ. ನೋಡೋಣ ಯಾವ ತರ ಇದೆ ಅಂತ. ಬಿಗ್ ಬಾಸ್ ತೀರ್ಮಾನ ಮಾಡ್ತಾರಲ್ಲ, ಅದ್ರ ಮೇಲೆ ಯಾವ ತರ ಇದೆ ಅಂತ ನೋಡ್ಬೇಕು ಸರ್.
ಸರ್, ಅಂತಿಮವಾಗಿ ನಿಮ್ಮ ಓಟು ಯಾರಿಗೆ ಸರ್?
ಸರ್, ಗಿಲ್ಲಿಗೆ ಸರ್. ನಮ್ಮ ಮನೆ ಓಟೆಲ್ಲ ಗಿಲ್ಲಿಗೆ ಸರ್.
ನೋಡಿ ಸರ್, ಅವರು ಅವ್ರ ಮನೆ ಓಟೆಲ್ಲ ಗಿಲ್ಲಿಗೆ ಅಂತ ಹೇಳ್ತಾರೆ. ತುಂಬಾ ಧನ್ಯವಾದಗಳು sir.
Okay sir, okay sir.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹ್ಞೂ ಸರ್, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ನಟ ಇಷ್ಟ ಸರ್.
ಸರ್, ಏನ್ ಸರ್ ಎಲ್ಲಾ ಗಿಲ್ಲಿ ಗಿಲ್ಲಿ ಅಂತಿರಲ್ಲ ಸರ್, ಯಾಕೆ?
ಏನೋ ಗೊತ್ತಿಲ್ಲ, ಅವ್ರು ಅವರಿಂದ ಅವ್ರ ಆಟ ಅಂದ್ರೆ ತುಂಬಾ ಚಂದ, ಚೆನ್ನಾಗಿ ಆಡ್ತಾ ಇದ್ದಾರೆ ಆಟವ. ಚೆನ್ನಾಗಿ ಮಾತಿನ ಸ್ಪಷ್ಟತೆಗಳು ಚೆನ್ನಾಗಿದಾವೆ. ಕಾಮಿಡಿ ಆಗ್ಲಿ, ಮತ್ತೊಂದೇ ಆಗ್ಲಿ, ಅವ್ರ ನಡವಳಿಕೆ ಆಗ್ಲಿ, ಪ್ರತಿಯೊಂದು ತುಂಬಾ ಚೆನ್ನಾಗಿ ಆಡ್ತಾರೆ. ಚೆನ್ನಾಗಿದೆ ಪ್ರೋಗ್ರಾಮ್. ಗಿಲ್ಲಿಗೋಸ್ಕರ ನಾವು ಬಿಗ್ ಬಾಸ್ ನೋಡ್ತೀವಿ.
ನೋಡಿ, ನಮ್ ಸರ್ ಗಿಲ್ಲಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಾರಂತೆ. ಹೌದು ಸರ್, ಕಾವ್ಯ ಅವರು, ಹಾಗೆ ಅಶ್ವಿನಿ ಗೌಡ ಅವರು, ಅಭಿಷೇಕ್, ಧ್ರುವಂತು, ಆ, ಜಾಹ್ನವಿ, ಆ, ರಕ್ಷಿತಾ ಶೆಟ್ಟಿ, ಆ, ಹಾಗೆ ನಮ್ಮ ರಿಷಾ ಗೌಡ, ರಾಶಿಕಾ, ಇವರೆಲ್ಲ ಇದಾರಲ್ಲ ಸರ್, ಇವ್ರು ಯಾರು ಚೆನ್ನಾಗ್ ಆಡ್ತಲ್ಲ? ಧನುಷ್ ಅವರೆಲ್ಲ ಇದಾರಲ್ಲ, ರಘು ಅವರು ಇದಾರೆ, ಇವರೆಲ್ಲ ಹೇಗೆ ಆಡ್ತಾರೆ?
ಆಡ್ತಾರೆ. ಆದ್ರೂ ಕಾವ್ಯ ಕಾವ್ಯ ಮೇಡಮ್ ಅವರಿಗೆ, ಗಿಲ್ಲಿ ಅವರಿಗೆ ನಮಗೆ ಇಷ್ಟ ಅಷ್ಟೇ. ಬೇರೆಯವರೆಲ್ಲ ನಾವು ಕಮೆಂಟ್ ಮಾಡಕ್ ಹೋಗಲ್ಲ.
ಅಂದ್ರೆ ಗಿಲ್ಲಿ ಅವರಿಗೆ ಕಾವ್ಯ ಮೇಡಮ್ ಇಷ್ಟ, ನಿಮಗೆ ಕಾವ್ಯ ಮೇಡಮ್ ಇಷ್ಟ, ಗಿಲ್ಲಿ ಅವರು ಇಷ್ಟ. ಆ, ನಿಮ್ಮ ಓಟು ಯಾರಿಗೆ ಸರ್?
ನಮ್ಮ ಓಟು ಗಿಲ್ಲಿ ನಟ ಸರ್.
ಕೊನೆಗೆ ಅಂತಿಮವಾಗಿ ಗಿಲ್ಲಿ ನಟ ಅವ್ರು ಗೆಲ್ತಾರ?
ಖಂಡಿತ ಗೆಲ್ತಾರೆ.
Thank you, thank you so much.
Okay sir, thank you.
Sir ನಮಸ್ತೆ. ಸರ್, ನಿಮ್ಮ ಹೆಸರು?
ಮನೋಜ್ ಬಿ ಎಂ ಅಂತ.
ಸರ್ ಮನೋಜ್ ಸರ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ ಸರ್?
ತುಂಬಾ ಇಷ್ಟ ಆಗೋದಂದ್ರೆ ಗಿಲ್ಲಿ ನಟ ಇದಾರಲ್ಲ.
ಸರ್, ಯಾಕೆ ಸರ್ ಎಲ್ಲಿ ನೋಡಿದ್ರು ಗಿಲ್ಲಿ ನಟ ಗಿಲ್ಲಿ ನಟ ಅಂತಾರೆ, ಯಾಕೆ?
ಗಿಲ್ಲಿ ನಟ ಅಂದ್ರೆ ಹಳ್ಳಿ ಪ್ರತಿಭೆ. ಆ, ಹಳ್ಳಿ ಜನಕ್ಕೆ ನಾವು ಸ್ವಲ್ಪ ಸಪೋರ್ಟ್ ಮಾಡ್ಬೇಕಲ್ವಾ?
ಹೌದು.
ಆ, ಎಲ್ಲ ಇದ್ದರಿಗೆ ಮಾಡಿದ್ರೆ ಅವ್ರನ್ನ ಸ್ವಲ್ಪ ಬೆಳಿಬೇಕಲ್ವಾ ಅಂತ.
ಓ, ಅಂದ್ರೆ ಗಿಲ್ಲಿ ನಟ ಅವರು ಬೆಳಿಬೇಕಂತ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅವ್ರ ಇಷ್ಟ.
ಹೌದೌದು ಸರ್.
ಸರ್, ನಿಮ್ಮ ಓಟ್ ಯಾರಿಗೆ?
ಗಿಲ್ಲಿ ನಟನ್ಗೆ.
ಸರ್, ಮತ್ತೆ ಅಶ್ವಿನಿ ಗೌಡ ಅವರು, ರಕ್ಷಿತಾ ಶೆಟ್ಟಿ ಅವರು, ಈ ವಾರ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅವರು ರಘು ಅವರು, ಇವರೆಲ್ಲ ಹೇಗೆ ಆಡ್ತಾರೆ ಸರ್?
ಅವರು ಚೆನ್ನಾಗ್ ಆಡ್ತಾರೆ. ಆ, ಅಂದ್ರೆ ಏನೇ ನಾವು ಹೇಳಿದ್ರು ಕೂಡ ನಮಗೆ ಗಿಲ್ಲಿ ನಟನೇ ಇಷ್ಟ. ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಚೆನ್ನಾಗ್ ಕೊಡ್ತಾರೆ. ಆ, ಯಾರ ಹತ್ರನೂ ಬೇಜಾರಾಗೋದು, ಕೋಪ ಮಾಡ್ಕೊಳೋದೆಲ್ಲ ಮಾಡಲ್ಲ. ಎಲ್ಲರ ಹತ್ರನೂ ಒಂದೇ ತರ ಸರಿ ಸಮ ನೋಡ್ತಾರೆ. ಹಂಗಾಗಿ ಅವ್ರು ಇಷ್ಟ ಆಗ್ತಾರೆ. ಜಾಸ್ತಿ ಜಾಸ್ತಿ ಅವ್ರು ಇಷ್ಟ ಆಗ್ತಾರೆ.
ಜಾಸ್ತಿ ಅವ್ರು ಇಷ್ಟ ಆಗ್ತಾರೆ. ಆದ್ರೆ ಅವರು ತುಂಬಾ ಕಾಲ್ ಎಳಿತಾರೆ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಕಾ- ಕಾಲೇ ಸುಮ್ ಸುಮ್ನೆ ಎಳೆಯಕ್ಕಾಗಲ್ವಲ್ಲ ಸರ್ ಕಾಲ್ನ. ಈಗ ನೀವೇನಾದ್ರು ನನಗೆ ತೊಂದರೆ ಮಾಡ್ತಿದೀರ ಅಂದ್ರೆ ನಾನ್ ಕಾಲ್ ಎಳಿಬೇಕಾಗುತ್ತೆ ಆತರ. ಹೌದು, ಸುಮ್ ಸುಮ್ನೆ ಯಾರು ಕಾಲ್ ಎಳೆಯಲ್ಲ.
ಹೌದು.
ಹಾಗೆ.
ಆ, ಒಟ್ಟಾರೆ ನಿಮ್ಮ ಓಟು ಯಾರಿಗೆ ಸರ್?
ಗಿಲ್ಲಿ ನಟನಿಗೆ ಸರ್.
ಈ ಸರಿ ಗಿಲ್ಲಿ ನಟ ಗೆಲ್ತಾರ ಸರ್?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ sir.
Thank you so much sir.
Okay, thank you sir.
ನಮಸ್ತೆ ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು.
ನಿಮಗೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ?
ನಮಗೆ ಗಿಲ್ಲಿ, ಗಿಲ್ಲಿ ನಟ.
ಸರ್?
ಗಿಲ್ಲಿ ನಟ.
ಗಿಲ್ಲಿ ನಟ ಇಷ್ಟ.
ಸರ್. ಎಲ್ಲ ಮೇಡಮ್, ಎಲ್ಲ ಕಡೆ ಗಿಲ್ಲಿ ನಟನೆ ಇಷ್ಟ ಅಂತ ಹೇಳ್ತಾರಲ್ಲ, ಯಾಕೆ?
ಅವ್ರು ಕಾಮಿಡಿ ಚೆನ್ನಾಗ್ ಮಾಡ್ತಾರಲ್ಲ, ಅದಕ್ಕೆ.
ಸರ್, ಎಲ್ಲರೂ ಗಿಲ್ಲಿ ನಟ ಅಂತಾರಲ್ಲ, ಯಾಕೆ?
ಸರ್, ಅವರು ಯಾರ ಮೇಲೂ ದ್ವೇಷ ಸಾಧಿಸಲ್ಲ, ಯಾರನ್ನು ಹೊಗಳಲ್ಲ, ಯಾರನ್ನು ತೆಗಳಲ್ಲ. ಅವ್ರ ಆಟನ ಅವ್ರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಮಾಡ್ಕೊಂಡು ಹೋಗ್ತಿದಾರೆ ಸರ್. ಗಿಲ್ಲಿ ನಟ ಸೂಪರ್.
ಸರ್, ಮತ್ತೆ ಬೇರೆ ಯಾರು ಕಂಟೆಸ್ಟೆಂಟ್ ಇಷ್ಟ ಅಲ್ವಾ?
ಹುಡುಗಿ ಇನ್ನೊಂದಿದೆಯಲ್ಲ ಸರ್, ರಕ್ಷಿತಾ, ಅವರು ಪರವಾಗಿಲ್ಲ.
ಆ, ಅಶ್ವಿನಿ ಗೌಡ ಅವರು?
ಎಲ್ಲ ನಮ್ಗೆ ಅಷ್ಟೊಂದೇನಿಲ್ಲ ಸರ್. ಗಿಲ್ಲಿ ನಟ, ಅಶ್ವ- ರಕ್ಷಿತಾ ಶೆಟ್ಟಿ.
ಸರ್, ನಿಮ್ಮ ಓಟು ಯಾರಿಗೆ?
ಗಿಲ್ಲಿ ನಟ, ರಕ್ಷಿತಾ.
ಆ, ಅಂದ್ರೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರು?
ಗಿಲ್ಲಿ ನಟ ಆಗ್ಬೋದು sir.
Thank you, thank you sir. Madam, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ ನಟ ಆಗ್ಬೋದು.
ನಿಮ್ಮ ಓಟು ಯಾರಿಗೆ ಮೇಡಮ್?
ಆ, ಗಿಲ್ಲಿ ನಟ.
Thank you, thank you so much.
ಆಯ್ತು ಆಯ್ತು.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಮೈಲಾರಪ್ಪ ಅಂತ, ಬೀರೂರು.
ಮೈಲಾರಪ್ಪನವರೇ, ನೀವು ಬಿಗ್ ಬಾಸ್ ಕಾರ್ಯಕ್ರಮನ ನೋಡ್ತೀರಾ?
ಹಾ, ನೋಡ್ತೀವಿ ಸರ್, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ತುಂಬಾ ಅಂದ್ರೆ ಗಿಲ್ಲಿ ಇಷ್ಟ. ನೇರ ಮಾತಾಡ್ತಾನೆ, ತುಂಬಾ ಚೆನ್ನಾಗಿ ಎಲ್ಲ ಇದ್ ಮಾಡ್ತಾನೆ. ಹಂಗಾಗಿ ಗಿಲ್ಲಿ ಬಗ್ಗೆ ನಾವು ನೋಡಿದೀನಿ, ಅವನ ಬಗ್ಗೆ ಯೂಟ್ಯೂಬ್ ಅಲ್ಲೆಲ್ಲ ನೋಡಿದೀನಿ. ಅವನ ಬಗ್ಗೆ ತುಂಬಾ ಇದಿದೆ. ಹೋದ್ ಸರಿ ನೋಡಿದ್ರೆ ಹನುಮಂತ ಗೆದ್ದ, ಅವನ ಬಗ್ಗೆ ಒಂಚೂರು ಇಷ್ಟ ಇತ್ತು. ಈ ಗಿಲ್ಲಿ ಬಗ್ಗೆನೂ ಇಷ್ಟ ಇದೆ.
ಸರ್, ಗಿಲ್ಲಿನೇ ಯಾಕೆ ಸರ್ ಅಷ್ಟೊಂದು ಇಷ್ಟ?
ಅದು ನೇರ ಮಾತಾಡ್ತಾನೆ ಅವನು, ಕಲ್ಮಶ ಏನಿಲ್ಲ, ನೇರ ಇದ್ ಮಾಡ್ತಾನೆ. ಹಂಗಾಗಿ ಅವನ ಬಗ್ಗೆ ತುಂಬಾ ಇಷ್ಟ.
ಹೌದು ಸರ್, ನಿಮ್ಮ ಓಟು ಯಾರಿಗೆ ಸರ್?
ಗಿಲ್ಲಿಗೆ.
ಹೌದು, ಈ ಬಾರಿ ಗಿಲ್ಲಿ ಗೆಲ್ತಾರ ಸರ್?
ಹೇಳಕ್ ಆಗಲ್ಲ, ಒಂದಿಬ್ರೇನ ಇರ್ಬೋದು ಅನ್ಸುತ್ತೆ. ಅವ್ರು ಇನ್ನುವೇ ಕ್ಲೀನ್ ಆಗಿ ಆಟ ನಡ್ಸ್ಕೊಂಡು ಹೋದ್ರೆ ಗಿಲ್ಲಿ ಗೆಲ್ಬಹುದು.
ಈಗ ಐವತ್ ದಿನ ಪೂರೈಸಿದೆ. ಈ ಐವತ್ ದಿನ ಒಂದು ಆಟ ನೋಡಿ ನಿಮ್ಗೆ ಯಾವ ತರ ಮನರಂಜನೆ ಸಿಕ್ಕಿದೆ ಸರ್?
ಗಿಲ್ಲಿ ಬಗ್ಗೆನೇ ಮನರಂಜನೆ ಸಿಕ್ಕಿದೆ.
ಒಟ್ಟು ಈ ಒಂದು ಐವತ್ತು ದಿನದಲ್ಲಿ ನೀವು ಗಿಲ್ಲಿದೆ ಮನರಂಜನೆ ನೋಡಿದೀರಾ?
Okay sir.
ಆ, ತುಂಬಾ ಧನ್ಯವಾದಗಳು ಸರ್.
Okay sir.
Madam ನಮಸ್ತೆ.
ನಮಸ್ತೆ.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಮೇಡಮ್?
ನನಗೆ ನಾರ್ಮಲ್ ಆಗಿ ಹೇಳ್ಬೇಕು ಅಂದ್ರೆ ಧನುಷ್ ಮತ್ತೆ ಅಭಿ ಇಷ್ಟ ಆಗ್ತಿದ್ದಾರೆ.
ಹೌದು, ಯಾಕೆ ಅವ್ರು ಇಷ್ಟ ಆಗ್ತಾರೆ ಮೇಡಮ್?
ಅಂದ್ರೆ ಅವರು ತೀರಾ ಅತಿಯಾಗಿ ಆಡ್ತಿಲ್ಲ ಅಂತ ಅನ್ನಿಸ್ತಿದೆ ನಮಗೆ.
ಅಲ್ಲ, ಅವ್ರವ್ರ ಅಭಿಪ್ರಾಯ ಮೇಡಮ್, ಯಾಕಂದ್ರೆ ಎಲ್ರು ಒಂದೇ ತರಾನೇ ಇರಲ್ಲ.
ಅಭಿಪ್ರಾಯ, ಓಕೆ.
ಹಾ, ಹೌದು. ಆಮೇಲೆ ಅಶ್ವಿನಿ ಮೇಡಮ್ ಹೇಗೆ ಆಡ್ತಾರೆ ಮೇಡಮ್?
ಅಶ್ವಿನಿ ಸ್ವಲ್ಪ ಅತಿಯಾಗಿ ಡಾಮಿನೇಟಿಂಗ್ ತರ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ.
ಎಲ್ರಿಗೂ ಅನಿಸ್ತಿದೆ.
ಅನ್ನಿಸ್ತಿದೆ ಹ್ಮ್.
ಅದೇ ರೀತಿ ಕ- ಗಿಲ್ಲಿ ನಟ ಅವರು?
ಗಿಲ್ಲಿ ನಟ ಹಾಸ್ಯ ಮಾಡ್ತಿರ್ತಾರೆ, ಚೆನ್ನಾಗಿದೆ. ಬಟ್ ಒಂದೊಂದ್ಸಲ ಓವರ್ ಆಯ್ತು ಅಂತ ಅನ್ಸುತ್ತೆ.
ಅದು ಹಾಸ್ಯದಲ್ಲೂ ಸ್ವಲ್ಪ ಅತಿರೇಕ ಆಗುತ್ತೆ.
ಹ್ಮ್, ಅತಿರೇಕ ಆಗುತ್ತೆ ಕೆಲವೊಂದ್ಸಲ.
ಹಾಗಾದ್ರೆ ಈ ಬಾರಿ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿದ್ರೆ ಅವರು ಈ ಒಂದು ಕ್ಯಾಪ್ಟನ್ಸಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರಂತ ನಿಮ್ಗೆ ನಂಬಿಕೆ ಇದೆ ಮೇಡಮ್?
ಹಾ, ನಡೆಸ್ತಾರೆ ಅಂತ ಅನ್ಸುತ್ತೆ. ಅವ್ರು ಒಂದ್ ಸ್ವಲ್ಪ ಮೆಚೂರ್ಡ್ ಆಗಿ ಇದ್ ಮಾಡ್ತಾರೆ, ಮತ್ತೆ ನೀಟಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಅವ್ರು ಫಸ್ಟ್ ಇಂದ ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ.
ಹೌದು ಮೇಡಮ್, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕಂತ ನಿಮ್ಮ ಆಶಯ ಮೇಡಮ್?
ಅದು ಹೇಳಕ್ ಬರಲ್ಲ ಸರ್, ಕೊನೆ ತನಕ ಹೇಳಕ್ ಆಗಲ್ಲ. ಯಾರಾಗ್ಬೋದು ಅಂತ ಗೆಸ್ ಮಾಡೋದಕ್ಕೂ ಕಷ್ಟ.
ಹೌದು, ನಿಮ್ಮ ಓಟು ಯಾರಿಗೆ ಮೇಡಮ್?
ನಾನು Dhanush.
Thank you, thank you so much.
Okay sir.
Madam, Bigg Boss ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚು ಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ. ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಲ್ಲ.
ಮೇಡಮ್, ಯಾಕೆ ಮೇಡಮ್? ನನಗಂತೂ ಎಲ್ಲಾ ಕಡೆ ಗಿಲ್ಲಿ ಗಿಲ್ಲಿ ಅಂತ ಕೇಳಿ ನನಗೆ ಕಿವಿಯಲ್ಲೆಲ್ಲ ಗಿಲ್ಲಿನೇ ಓಡ್ತಾ ಇದೆ. ಗಿಲ್ಲಿನೇ ಯಾಕೆ ಮೇಡಮ್?
ಗಿಲ್ಲಿನೇ ಯಾಕೆ ಅಂದ್ರೆ ಅವನು ಕನ್ನಡ ಮಾತಾಡ್ತಾನೆ, ಕನ್ನಡಕ್ಕಾಗಿ ಹೋರಾಡ್ತಾನೆ, ಹೆಚ್ಚು ಕಮ್ಮಿ ಅಂದ್ರೆ ಕನ್ನಡನೇ ಜಾಸ್ತಿ ರೀಲ್ಸ್ ಮಾಡ್ತಾನೆ. ಸೊ ಹಂಗಾಗಿ ಗಿಲ್ಲಿನೇ ಬೇಕು. ಅವನೇ ಚೆನ್ನಾಗ್ ಆಡ್ತಿರೋದು, ಗಿಲ್ಲಿನೇ ಓಕೆ.
ಆಮೇಲೆ ಕಾವ್ಯ ಅವ್ರು ಮೇಡಮ್?
ಕಾವ್ಯ ಅವರು ಪರವಾಗಿಲ್ಲ, ಆದ್ರೂನು ಗಿಲ್ಲಿನೇ ಬೇಕು ನಮ್ಗೆ.
ಅಶ್ವಿನಿ ಗೌಡ ಅವ್ರು ಮೇಡಮ್?
ಅದೇ ಅಶ್ವಿನಿ ಗೌಡ ಪರವಾಗಿಲ್ಲ, ಆಟ ಆಡ್ತಾರೆ. ಇನ್ನು ಅದೇ ಯಾರ್ ಬಂದ್ರು ಗಿಲ್ಲಿ ಬರ್ಲಿ ಅಂತೀನಿ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ ಅ- ಅಲ್ಲ ಮೇಡಮ್, ಎಲ್ಲಾ ಕಡೆನು ಜಗಳನೇ ಚೆನ್ನಾಗಿರುತ್ತೆ, ಜಗಳನೇ ನೋಡ್ಬೇಕು ನಾವು ಅಂತ ನಾನು ಆಕ್ಚುಲಿ ಗುಬ್ಬಿಯಲ್ಲಿ ಹೋದಾಗ ಹೇಳಿದ್ದು. ಸ್ವಲ್ಪ ಜಗಳ ಇರ್ಬೇಕು ಸರ್, ಇಲ್ಲಾಂದ್ರೆ ಕಾಂಟ್ರವರ್ಸಿ ಇಲ್ಲಾಂದ್ರೆ ಹೆಂಗ್ ನೋಡಕ್ಕಾಗುತ್ತೆ ಶೋನ ಅಂತ ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಜಗಳ ಇರ್ಬೇಕು, ಬಟ್ ಗಿಲ್ಲಿನೂ ಜಗಳ ಮಾಡ್ತಾನಲ್ಲ, ಅವನಿಗೆ ಸುಮ್ನೆ ಇರಲ್ಲ ಗಿಲ್ಲಿ.
ಕಾಮಿಡಿಯಲ್ಲೇ ಜಗಳ.
ಕಾಮಿಡಿಯಲ್ಲೇ ಜಗಳ, ಹಂಗಾಗಿ ಗಿಲ್ಲಿ ಬರ್ಲಿ ಅಂತ ಆಸೆ ನಮ್ದು ಅಷ್ಟೇ.
ಅಂತಿಮವಾಗಿ ನಿಮ್ಮ ಓಟು ಯಾರಿಗೆ ಮೇಡಮ್?
ಅಂತಿಮವಾಗಿ ನಮ್ಮ ಒಟ್ಟು ಗಿಲ್ಲಿಗೆನೆ.
ಗಿಲ್ಲಿ ಗೆಲ್ತಾರ ಮೇಡಮ್?
ಓ ಪಕ್ಕ ಗೆಲ್ಬೋದು ಅನ್ಸುತ್ತೆ ನನ್ ಪ್ರಕಾರ.
ಸರ್, ಗಿಲ್ಲಿ ಅವ್ರು ಗೆಲ್ತಾರ ಸರ್?
ಗೆಲ್ತಾರೆ.
ನಿಮ್ಮ ಓಟು ಯಾರಿಗೆ ಸರ್?
ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಅವರೇ.
ನೋಡಿ, ಒಟ್ಟು ಇಲ್ಲಿ ನಮ್ಮ ಬೀರೂರಲ್ಲಿ ಕೂಡ ಗಿಲ್ಲಿನೇ ಹೇಳ್ತಾರೆ. ನೋಡೋಣ ಬನ್ನಿ ಮುಂದೆ ಯಾರ್ಯಾರು ಏನ್ ಹೇಳ್ತಾರೆ ಅಂತ. ತುಂಬಾ ಧನ್ಯವಾದಗಳು ಮೇಡಮ್, ತುಂಬಾ ಧನ್ಯವಾದಗಳು ಸರ್. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಾಗರಾಜ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರಿಷ್ಟ?
ನಮಗೆ ಗಿಲ್ಲಿ ಗಿಲ್ಲಿ ಇಷ್ಟ.
ಓ, ಗಿಲ್ಲಿ ಗಿಲ್ಲಿ, ಆ, ಒಟ್ಟು ಗಿಲ್ಲಿ ಹೊಡಿತೀರಿ?
ಹೌದು, ಹೊಡೆದೇ ಹೊಡಿತೀವಿ.
ಅಲ್ಲ ಅಲ್ಲ ಸರ್, ಗಿಲ್ಲಿ ಬಿಟ್ಟು ಬೇರೆ ಯಾರು ಇಷ್ಟ ಇಲ್ವಾ?
ಬೇರೆ ಯಾರಿಲ್ಲ ಇಷ್ಟ ಇಲ್ಲ ಅಂತಂದ್ರೆ ಇಲ್ಲ, ಇನ್ನೊಬ್ರು ಲೇಡಿ ಇದಾರಲ್ಲ, ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ.
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ.
ಓ, ಯಾಕಂದ್ರೆ ಇಲ್ಲಿ ಹೆಂಗೆ ಕಾಮಿಡಿ ಮಾಡ್ತಾರೋ ಅಲ್ಲಿ ಹಂಗೆ ವೈಲೆಂಟ್, ಸ್ವಲ್ಪ ಫೈಟ್ ಇದ್ರೆ ಚೆನ್ನಾಗಿದೆ ಅಂತ.
ಹೌದು ಹೌದು.
ಹೌದು ಸರ್, ನಿಮ್ಮ ಓಟ್ ಯಾರಿಗೆ?
ಓಟು ನನಗೆ ಗಿಲ್ಲಿ ಗಿಲ್ಲಿಗೆ ಓಟು ಜಾಸ್ತಿ.
ಓ, ನಮ್ ಸರ್ ಗಿಲ್ಲಿ ಗಿಲ್ಲಿಗೆ ಓಟ್ ಹಾಕ್ತಾರೆ. ಆ, ಕಾವ್ಯ ಅವ್ರು ಹೇಗ್ ಆಡ್ತಾರೆ ಸರ್?
ಸರ್, ಅವರು ಚೆನ್ನಾಗೇ ಆಡ್ತಾರೆ, ಏನ್ ತೊಂದ್ರೆ ಇಲ್ಲ.
ಹಾ. ಆ, ಈ ಸರಿ ಗಿಲ್ಲಿ ಗೆಲ್ತಾರ ಸರ್?
ಹೌದು, ಹಂಡ್ರೆಡ್ ಪರ್ಸೆಂಟ್.
ಓ, ನಮ್ ಸರ್ ಗಿಲ್ಲಿ ಗೆಲ್ತಾರ ಅಂತ ಹೇಳ್ತಾರೆ. ತುಂಬಾ ಧನ್ಯವಾದಗಳು sir.
Okay sir, thank you.
ನಮಸ್ತೆ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನಾವು ನೋಡ್ತೀವಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಹಂಗಾಗಿ ಅವರು ಸ್ವಲ್ಪ ಇಷ್ಟ.
ಅಲ್ಲ ಸರ್, ಬೇರೆ ಯಾರು ಇಷ್ಟ ಅಲ್ವಾ ನಿಮ್ಗೆ?
ಎಲ್ಲಾರು ಇಷ್ಟ ಅದ್ರಲ್ಲಿರೋರು, ಅಂದ್ರೆ ಸ್ವಲ್ಪ ಇಷ್ಟ, ಸ್ವಲ್ಪ ಕಾಮಿಡಿ ಏನ್ ಮಾಡ್ತಾರೆ, ಹಂಗಾಗಿ ಇಷ್ಟ.
ಗಿಲ್ಲಿ ಇಷ್ಟ. ಆ, ಹಾಗೆ ಅಶ್ವಿನಿ ಗೌಡ?
ಅಂದ್ರೆ ಎಲ್ಲಾರು ಇಷ್ಟನೇ ಅದ್ರಾಗಿರೋರು, ಆದ್ರೆ ಗಿಲ್ಲಿ ಸ್ವಲ್ಪ ಕಾಮಿಡಿ ಮಾಡಲ್ಲ, ಹಂಗಾಗಿ ಇಷ್ಟ.
ನಮ್ ಸರ್ಗೆ ಎಲ್ರು ಇಷ್ಟ ಅಂತೆ, ಆದ್ರೆ ಸ್ವಲ್ಪ ಕಾಮಿಡಿ ಜಾಸ್ತಿ ಮಾಡೋದು ಗಿಲ್ಲಿ ಅಂತೆ, ಅದಕ್ಕೆ ಗಿಲ್ಲಿ ಇಷ್ಟ ಅಂತೆ. ಸರ್, ನಿಮ್ಮ ಓಟ ಯಾರಿಗೆ?
ನಮ್ಮ ಒಟ್ಟಿಗೆ ಗಿಲ್ಲಿಗೆ.
ಹಾಗೆ ಈ ಸರಿ ಗಿಲ್ಲಿ ಗೆಲ್ತಾರ ಸರ್?
ಗೆದ್ರು ಗೆಲ್ಬಹುದು, ಅವರ ಆಯ್ಕೆ, ಅವರ ಚಾಯ್ಸ್. ಹ್ಮ್.
Thank you thank you so much sir.
ಸಾಕು, thank you.
Sir ನಮಸ್ತೆ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚು ಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಸರ್, ನಮ್ ಡಿಸ್ಟಿಕ್ ರಾಶಿಕಾ ಶೆಟ್ಟಿ. ಹೌದು, ಹಂಗಾಗ್ಬಿಟ್ಟು ಅವರೇ ಇಷ್ಟ. ಅಂದ್ರೆ ಏನಂದ್ರೆ ಸೂರಜ್ ಬಿಟ್ಬಿಟ್ಟು ಅವ್ರು ಇಂಡಿವಿಜುವಲ್ ಗೇಮ್ ಆಡ್ಬೇಕು, ಆಡಿದ್ರೆ ಮಾತ್ರ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಅಂದ್ರೆ ಫಿಸಿಕಲ್ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾರ ಅಂತ?
ಬಹಳ ತುಂಬಾ ಚೆನ್ನಾಗಿ ಆಡ್ತಾರೆ, ಒಳ್ಳೆ ಕಂಟೆಸ್ಟೆಂಟ್. ಎಲ್ಲಕ್ಕಿಂತ ಮಿಗಿಲ ನಮ್ ಡಿಸ್ಟಿಕ್ ಅವರು, ಹಂಗಾಗ್ಬಿಟ್ಟು ಅವರೇ ಗೆಲ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಸೆ ಅಷ್ಟೇ.
ಆ, ಈಗ ರಾಶಿಕಾ ಅವ್ರಿಗೆ ಗೆದ್ರೆ ನಿಮಗೆ ಖುಷಿನಾ?
ಸರ್, ವೈಯಕ್ತಿಕವಾಗಿ ಗಿಲ್ಲಿ ಅವರು ತುಂಬಾ ಒಳ್ಳೆ ಕಂಟೆಸ್ಟೆಂಟ್, ಅವ್ರ ಮೇಲೆ ತುಂಬಾ ಅಭಿಮಾನ ಐತ್ ನಮ್ಗೆ. ಆದ್ರೆ ರಾಶಿಕಾ ಅವ್ರು ನಮ್ ಡಿಸ್ಟಿಕ್ ಅವ್ರು ಆಗಿರೋದ್ರಿಂದ ರಾಶಿಕಾ ಅವ್ರು ವಿನ್ ಆದ್ರೆ ಬಿಗ್ ಬಾಸ್ ಅಲ್ಲಿ ನಮ್ ಡಿಸ್ಟಿಕ್ ಒಂದ್ ಹೆಮ್ಮೆ, ನಮ್ಗೂ ಒಂದ್ ಒಳ್ಳೆ ಹೆಸರು ಬರುತ್ತೆ ಅವರಿಂದ ಅಂತ ಹೇಳ್ಬಿಟ್ಟು ಅಷ್ಟೇ.
ಅಂದ್ರೆ ಚಿಕ್ಕಮಗಳೂರು ಡಿಸ್ಟಿಕ್ ಒಂದ್ ಹೆಮ್ಮೆ ಬರುತ್ತೆ, ಒಂದ್ ಹೆಸರು ಬರುತ್ತೆ ಅಂತ.
ಹೌದು ಸರ್, ಖಂಡಿತ. ಅಂದ್ರೆ ಸೂರಜ್ನ ಬಿಟ್ಬಿಟ್ಟು ಸ್ವಲ್ಪ ಇಂಡಿವಿಜುವಲ್ ಗೇಮ್ ಅಲ್ಲಿ ಫಿಸಿಕಲ್ ಟಾಸ್ಕ್ ಟಾಸ್ಕ್ ಅಲ್ಲೆಲ್ಲ ಚೆನ್ನಾಗ್ ಮಾಡ್ತಾರೆ. ಮನೇಲೆಲ್ಲ ತುಂಬಾ ಎಲ್ಲರ ಜೊತೆನೂ ಒಳ್ಳೆ ತಂದಲ್ಲಿ ನಡ್ಕೊಂಡು ಹೋದ್ರೆ, ಚೆನ್ನಾಗ್ ಆಟ ಆಡಿದ್ರೆ ಗೆಲ್ತಾರೆ ಸರ್.
ತುಂಬಾ ತುಂಬಾ ಧನ್ಯವಾದಗಳು sir.
Okay sir.
Sir, first time ನೀವೇ ರಾಶಿಕಾ ಅವ್ರ ಹೆಸರು ಹೇಳಿರೋದು, ತುಂಬಾ thanks.
Okay okay thank you very much sir.
Sir, Bigg Boss ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಅತಿಯಾಗಿ ಇಷ್ಟ ಆಗೋದು?
ಗಿಲ್ಲಿ ನಟ ಮತ್ತೆ ರಘು ಅವ್ರು ಇಷ್ಟ ಆಗ್ತಾರೆ ಸರ್.
ಸರ್, ಅವರಿಬ್ರು ಯಾಕೆ ಇಷ್ಟ?
ಅವ್ರು ಎಂಟರ್ಟೈನ್ಮೆಂಟ್ ಅಷ್ಟು ಮಾಡ್ತಾರೆ ಸರ್. ಮೋಟು ಪತ್ಲು ತರ ಇದಾರೆ ಅವರಿಬ್ರು, ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಹಾಗಾಗಿ ಇಷ್ಟ ಸರ್ ಅವರೇ.
ಅಂದ್ರೆ ನಾನು ಕೆಲವೊಂದ್ ಕಡೆ ಕೇಳ್ಪಟ್ಟೆ, ಗಿಲ್ಲಿ ಅವರಿಗೆ ರಘು ಅವ್ರ ಕಾಲ್ ಎಲ್ರು ಏನ್ ಅನ್ಕೊಳಲ್ಲ, ಆ, ರಘು ಅವರಿಗೆ ಗಿಲ್ಲಿ ಏನಂದ್ರು ಏನ್ ಅನ್ಕೊಳಲ್ಲ ಅಂತ ಒಂದು ಕೇಳ್ಪಟ್ಟೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅವ್ರ ಕಾಂಬಿನೇಷನ್ ಚೆನ್ನಾಗಿದೆ ಸರ್ ಇಬ್ರದ್ದು. ಕಾಮಿಡಿ, ಅವ್ರ ಟೈಮಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಹಾಗಾಗಿ ಅವರೇ ಇಷ್ಟ ಆಗ್ತಾರೆ ಸರ್. ಬೇರೆ ಯಾರು ಬರೀ ಜಗಳ ಆಡೋದೇ ಆಗುತ್ತೆ ಅವ್ರದ್ದೆಲ್ಲ. ಜಗಳ ಯಾರು ನೋಡ್ತಾರೆ? ನಾವೇ ಸ್ಕಿಪ್ ಮಾಡ್ಬಿಡ್ತೀವಿ ಅವ್ರನ್ನ, ನೋಡೋದೇ ಇಲ್ಲ ಮುಂದೆ.
ಸರ್, ಹಾಗೇನೆ ಇನ್ನುಳಿದಿರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಹೇಗ್ ಆಡ್ತಾರೆ?
ಅವ್ರದೆಲ್ಲ ಅಷ್ಟು ಇಷ್ಟ ಆಗಲ್ಲ ಸರ್, ಆಟಗಳೇ ಇಷ್ಟ ಆಗಲ್ಲ, ಎಲ್ಲ ಸ್ಕಿಪ್ ಮಾಡ್ಬಿಡ್ತೀವಿ. ಬರೀ ಜಗಳನೇ ಆಡಕ್ ಸ್ಟಾರ್ಟ್ ಮಾಡ್ತಾರೆ ಅವರು. ಹಾಗಾಗಿ ರಘು ಮತ್ತೆ ಗಿಲ್ಲಿ ಇರೋ ಕಡೆನೆ ಜಾಸ್ತಿ ನೋಡ್ತೀವಿ, ಅದನ್ನ ಇಂಟ್ರೆಸ್ಟ್ ಕೊಟ್ಟು. ಹಾ ಸರ್.
ಸರ್, ಅಂತಿಮವಾಗಿ ನಿಮ್ಮ ಓಟು ಯಾರಿಗೆ?
ಗಿಲ್ಲಿ ನಟ ಮತ್ತೆ ರಘುಗೆ ಸರ್.
ರಘುಗೆ.
ಹಾ ಸರ್.
ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬಹುದು?
ಗಿಲ್ಲಿ ನಟನೇ ಆಗ್ತಾರೆ ಸರ್.
ತುಂಬಾ ಧನ್ಯವಾದಗಳು ಸರ್.
ಹಾ ಸರ್.
ಇದಿಷ್ಟು ನಮ್ಮ ಬೀರೂರಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ, ಹಾಗೆ ಈ ಬಿಗ್ ಬಾಸ್ ಕಾರ್ಯಕ್ರಮದ ಅವರ ಅಚ್ಚುಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದಿಷ್ಟು ನೆಚ್ಚಿನ ಮಾತುಗಳನ್ನ ಆಡಿದ್ದಾರೆ. ಆ, ನಮ್ಮ ಬೀರೂರಿನ ಜನತೆಗೆ ನಮ್ಮ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಇದೇ ತರ ನಮ್ಮ public talk Kannada YouTube channel ಅನ್ನ ವೀಕ್ಷಿಸಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಕರ್ನಾಟಕ, ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್.